ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮುಂಭಾಗ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಭಯ ಮತ್ತು ನಿರ್ಭಯ. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮನ ಜ್ಯೋತಿ ಸ್ವರೂಪ. ಜನ್ಮ ಅದ್ಭುತ ಅನಂತ. ಈ ಜನ್ಮ ಅತಿ ಶಕ್ತಿಶಾಲಿ ಮುಕ್ತಿ. ಆದರೆ ಇವತ್ತು ನಾವು ದುಃಖ ಯಾಕ, ಅಗ್ನಿ ಯಾಕ? ಭಯ ನಮಗೆ ಜನ್ಮ ಜನ್ಮಾಂತರ, ಜನ್ಮ ಜನ್ಮಾಂತರ ಮುಕ್ತಿಯಿಂದ ಬಹಳ ಪರೆಯವಲ್ಲತ್ತದ. ಭಯ ನಮ್ಮ ದುಃಖ, ಅಜ್ಞಾನ, ಅಧರ್ಮ, ಪಾಪ, ನಮಗಿದೆಲ್ಲ ಭಯ ಮಾಡಿಸುತ್ತೆ. ನಿರ್ಭಯ ಧರ್ಮಾತ್ಮ, ಸತ್ಯ ನಡೆದಂಥ ವ್ಯಕ್ತಿ, ಸತ್ಯ ಮಾರ್ಗ ತೋರಿಸುವಂಥ ಧರ್ಮ. ಲಾಲಚಿಲ್ಲ, ಆಸೆ ಇಲ್ಲ, ಯಾವನಿಗೆ ತಿಂಬುದಿಲ್ಲ, ಯಾವನಿಗೆ ಅಂಜೋದಿಲ್ಲ, ಮಾತು ಬಂದರು ಆಡದ ಬಿಡೋದಿಲ್ಲ. ಮನುಷ್ಯ ಒಬ್ಬನೇನ, ಅದ್ರ ಭಯದಾಗ ಭಯ ನಿರ್ಭಯದಾಗ ಈ ತಾಕತ್ತು. ಮುಕ್ತಿ ಕೇಂದ್ರ ಇದು. ಮುಕ್ತಿ ಸ್ಥಾನಕ್ಕೆ ಹೋಗೋದ ಮಾನವ ಜನ್ಮ. ಆದ್ರೆ ಇದ್ರಾಗ ಎರಡು ವಸ್ತು, ಭಯ ನಿರ್ಭಯ, ಇದ್ರಾಗ ಏನು ಕೆಲಸ ಕೊಡೋದು ನೋಡೋದು.
ನವನಾಥ ಪುರಾಣದೊಳಗೆ ಗೋರಖ್ನಾಥ್ ಮಚ್ಚಂದ್ರ ಒಂದು ಕಥೆ ಬರ್ತದ. ಕತ್ತಿಲ್ಲ ಮಾಡಿದ ಮಾಡಿದಂದ್ರೆ ನೋಡಿರಂತ ಕೇಳ್ರಿ ನೀವು. ಯಾಕೆ ಬರ್ತೀನಿ ಅದು. ಮಚ್ಚಂದ್ರನಾಥ ಬಂಗಾಳ ದೇಶದೊಳಗೆ ಮೀನಾವತಿ ಒಂದು ರಾಜ ಆಳ್ತಿರು. ಆ ರಾಜ ಅಲ್ಲಿ ಗಂಡಸು ಮಕ್ಕಳು ಇರ್ತಿಲ್ಲ, ಯಾರು ಭೀ ಹೆಣ್ಮಕ್ಳು ಇರ್ತಿದ್ರು. ಅಲ್ಲಿ ಹೆಣ್ಮಕ್ಳು ರಾಜಕೀಯ ಈಗನೂ ಆಗನು ಯಾಗನು. ಅಲ್ಲಿ ಗಂಡಸು ಮಕ್ಕಳು ಹೋದ್ರು ಗಂಡಸು ಮಕ್ಕಳು ಸಾಯ್ತಾವಲ್ಲೇ ಇರಲು ಆಗಿನ ಪೀರಿಯಡ್ದಾಗ ಹಾಗಿತ್ತು. ಆ ಬಂಗಾಳ ದೇಶದೊಳಗೆ ಯಾಗನೂ ಯಾವಾಗನೂ ಗಂಡಸು ಮಕ್ಕಳು ಇರೋದು ಸಮಸ್ಯೆ ಇದ್ದಿಲ್ಲ. ಒಬ್ಬ ವ್ಯಕ್ತಿ ಯಾವಾಗ ಗಂಡಸರು ನೀವು ಭಾಳಷ್ಟು ಮಾಯ ಮಾಡ್ತಿದ್ದು, ನೀವು ಭಾಳ ನಮ್ಮನ್ನು ಕತೆಯವ ಇಲ್ಲದು. ಮಚ್ಚಂದ್ರನಾಥ ಮೀನಾವತಿ ಮೇಲೆ ಹೋಗಿ 1 ವರ್ಷ 2 ವರ್ಷ ಉಳಿದಿರು. ಗೋರಖನಾಥ್ ಇಲ್ಲೇ ಬಿಟ್ಕೊಟ್ಟು ಗೋರಖನಾಥ್ ವಿದ್ಯಾ ಸಾಧನೆ ಪ್ರಾಪ್ತಿ ಮಾಡಿ ಎಲ್ಲ ಸಿದ್ಧಾಗಿದ್ರು. ದೀಕ್ಷೆ ಕೊಟ್ಟೆ ಹೋಗಿರು, ಆದರೆ ಸಿದ್ಧಾಗಿದ್ರು. ಎಲ್ಲ ಅಂತ ನಿನ್ನ ಗುರು ಯಾರು ಹುಚ್ಚ, ನಿನ್ನ ಗುರು ಯಾರು ಅಂತಿದ್ರು ಅವರು. ಗುರು ಯಾರೋ ಗುರು ಯಾರೋ ಅಂತ ಕೇಳಾಗ ಏನು ಹೇಳಿ, ನನ್ನ ಗುರು ಮಚ್ಚಂದ್ರನಾಥ ಮಹಾರಾಜರು, ನನ್ನ ಗುರು ಮಚ್ಚಂದ್ರನಾಥ ಮಹಾರಾಜರ ಹಿಂಗೆ ಹೋಗ್ತಿದ್ದ. ನಿನ್ನ ಗುರು ಅಂತ ಇಸ್ಮಾಕನಗ ಅಲ್ಲಿ ಹೆಂಗ್ಸ್ಬಾಲ್ ನೋಡು ಹೋಗ. ನೀವು ಸಹನ ಐತಿಲ್ಲ ಮನುಷ್ಯ. ಗುರುನಾಥ ಭಾಳ ಸಹನ ಐತಿಲ್ಲ. ಯಾಕೆ ಭಾಳ ಏಕರೊಕ್ಕಿ ಮನುಷ್ಯ, ಸಾಧನೆ ಮಾಡೋ ಮನುಷ್ಯ, ಸತ್ಯ ನಡೆಯುವಂಥ ವ್ಯಕ್ತಿ, ಇಂಥ ಆತ್ಮ ಐತಿದು. ಯಾರಂದ್ರೆ ಸಹನ ಐತಿಲ್ಲ. ದೊಡ್ಡ ದೇಶದ ಗುರು ಹೇಳ್ತೀರಿ ಬಿದ್ದ ನೋಡಿ ಹೆಂಗಿನ ಕಾಲ ಹೋಗಿ. ನನ್ನ ಬಗ್ಗದಾಗ ಯಾರ ಬಾಯಿ ಹೆಂಗೆ ಬಂತೋ, ಯಾರ ಮನುಷ್ಯ ಹೆಂಗೆ ಬಂತೋ ಮಾತಾಡ್ತಿದ್ದ, ಆಡ್ತಿದ್ದು. ಒಂದು ಪೈಕಿ ಒಂದ್ಸಲ ಗೋರಖ್ನಾಥೆ ಕಥೆಗಳು ಭಾಳ ಶಾರ್ಟ್ ಹೇಳ್ತಿದೆ. ಗೋರಖ್ನಾಥ ಹೋದರು ಬಂಗಾಳಕ್ಕ. ನನ್ನ ಬಗ್ಗದ ಹನುಮಂದವ್ರದ್ದು ಜಗಳ ಆಯಿತು. ಆನಂತರ ಒಳಗೆ ಸಿದ್ಧಿ ಪುರುಷ ಇದ್ದರು. ಒಳಗೆ ಹೋದ. ಒಳಗೆ ಹೋದ ಬಳಿಕ ಮೀನಾವತಿ ಮಚ್ಚಂದ್ರನಾಥ ರಾಜ್ಭರ್ದ ಕುಂತ ರಾಜಕೀಯ ಆಳ್ತಿದ್ದು. ಭಾಳಷ್ಟು ಅವ್ರ ರಾಜ್ಭರ್ದಾಗ ಏನೇನಿತ್ತು ಸುಖಭೋಗಗಳೆಲ್ಲ ಮಾಡತ್ತಿದ್ರು. ಗಾನ ಕೇಳೋದು, ಅದು ಕೇಳೋದು, ಇದು ಕೇಳೋದು. ಈ ಒಂದು ಗೋರಖನಾಥ ಒಂದು ವಿಶಾಲಿ ಹೆಣ್ಮಕ್ಳು ಸಂಗಟ ಹೋಗಿ ನಾಟಕ ಮಾಡೋ ಸಂಗಟ ಹೋಗಿದ್ದ. ಹೋಗಿ ಈ ಮನುಷ್ಯ ಎಲ್ಲ ಬರ್ತಿತ್ತು. ಈ ನಾವೇ ಮುಡ್ದಾಗ ಹೊಸದು ಕುಂತೆ, ಮುಡ್ದಿ ಬರ್ಸ್ಲಾಕ ಕುಂತಿದ್ದ. ಕುಂತಿ, "ಚಲೋ ಮಚ್ಚಂದ್ರ ಗೋರಖ್ನಾಥ ಆಯಾ, ಚಲೋ ಮಚ್ಚಂದ್ರನಾಥ ಗೋರಖ ಆಯಾ, ಚಲೋ ಮಚ್ಚಂದ್ರ ಗೋರಖ ಆಯಾ" ಅಂತ ಬುಡ್ದಂದೊಳಗೆ ಬೋತಿಲ್ಲತ್ತಿವ. ಅಲ್ಲಿ ಯಾರಿಗೆ ತಿಳಿತು, ಯಾರಿಗೆ ತಿಳಿದಿಲ್ಲ. ಮಚ್ಚನ ತಿಳ್ಕೊಂಡ, ಇದು ಬೋಲ್ ಹೊಡೆದ, "ಚಲೋ ಗೋರಖ್ನಾಥ್, ಚಲೋ ಮಚ್ಚನಾಥ್ ಗೋರಖ್ನಾಥ್ ಆಯಾ, ಚಲೋ ಮಚ್ಚನಾಥ್ ಗೋರಖ್ನಾಥ್", ಇದು ಯಾರು ಹೊಡಿತಪ್ಪ? ಈ ಹೊಡೆಯವನ ಗಾಬರಿ ಬಿದ್ದ ಮಚ್ಚನಾಥ. ನಾವು ಸಾಧು ಸನ್ಯಾಸಿ ಕಾವಿ ಕಿವಿ ಕೂತದ್ದು ಹೊಡ್ಕೊಂಡು ಹೀಗೆಲ್ಲ ಒಂದು ಬಿಡ್ಚ ಬಿಡ್ಕೊಂಡು ಉಣ್ಬೋದೇನೋ. ರಾಜ ಮಹಾರಾಜರ ಇವತ್ತು ಪಂಚ ಪಕ್ವಾನ ಅಡಿಗೆ ಇರ್ತದೆ, ಉಳ್ಳಾಕ ಮಸ್ತ್ ಇರ್ತದೆ. ಇಂಥ ಸುಖ ಎಲ್ಲಿ ಬೀಳ್ತದ ಅಂತ ಇಂಥ 2 ವರ್ಷನ ಪೂರ ಮೋಹದಾಗ ನಿಮೀನಾಗಿದಾವಂತೆ. ಮಚ್ಚಂದ್ರ ಭೀ ತ್ಯಾಗ ವ್ಯಕ್ತಿನೇ, ಸನ್ಯಾಸಿ ವ್ಯಕ್ತಿನೇ, ಅದರಲ್ಲಿ ನಿಮೀನ ಆಗಿದಾವ, ಸುಖ ಇತ್ತು ಭಾಳ. <laughs> ಅಂದಿವ ದರ್ಶನ ಇತ್ತು. ದರ್ಶನದಿ ಅದು ಮೀನಾಥ್ ಒಂದು ಮಗ ಹುಟ್ಟಿದ್ದ ಅವರಿಗೆ. ಬಲ್ ಬಂದ ಗುರುನಾಥ ಹೊಳ್ದ, ಬರೋ ಹಿಂಗೆ ಬಾ ಅಂತ ಹೇಳಾಗ ಖುನಾಗಿ ಶಿಷ್ಯ ಗುರು ಖುನನೇ ಖುನಾಗಿರಲ್ಲ. ಮತ್ತು ಹಿಂಗೆ ಹೆಂಗೆ ಬಂದಿ? ಇಲ್ಲ, ನಂಗೆ ಬೇಕು ನೀವು, ನಾ ಬಿಟ್ಟು ಹೋಗಲ್ಲ. ಹೋಗೋಣ ಬರ್ತಾ, ಇಲ್ಲ, ನಾನು ಬಿಟ್ಟು ಹೋಗಲ್ಲ. ನಾನು ಮಾರ್ಕೆಟ್ದಾಗ ನಂಗೆ ಪಬ್ಲಿಕ್ ಭಾಳ ಆಗ್ತದ. ನಿನ್ನ ಗುರು ಇಂಥವ, ನಿನ್ನ ಗುರು ಅಂಥವನ ಅಂತ, ನಾ ಬಿಟ್ಟು ಹೋಗಲ್ಲ. ಸತ್ತೋಯ್ತಿಲ್ಲ ಬಿಟ್ಟು ಹೋಗಲ್ಲ. ನನ್ನ ಬಗೆದಾಗ ಆಯ್ತು ಬಿಡ್ರಿ, ಅದು ಮಾತುಗಳನ್ನ ಭಾಳ ಕತೆಗಳು ಆಯ್ತು, ಯಾಕೆ ಹೋಗಲ್ಲ ಅಂತ ಮೀನಾವತಿಗೆ ಮಚ್ಚಂದ್ರ ಹೇಳ್ದ. ಆಯ್ತು, ಈ ಕೂಸಿಗೆ ಅತ್ತೆವ್ರಿ ಅಂತ ತಿಳ್ಕೊಂಡು ಆ ಮೀನತ್ ಯಾಕೆ ಕೂಸಲ್ಲಿ ಗಂಡಸು ಮಕ್ಕಳು ಅಲ್ಲಿ ಬಂಗಾಲದಾಗ ಯಾರು ಇರ್ತಿಲ್ಲ ಆ ದೇಶದಾಗ, ಸತ್ತೋಯ್ತಿದ್ವು. ಇಲ್ಲಿದ್ದೆಲ್ಲ ಅಂತ ತಿಳ್ಕೊಂಡು, ನೀವು ವರ್ಷ ಹೆಂಗೆ ಅಂತ ತಿಳ್ಕೊಂಡು ಆ ಮೀನಾತಗೂ ಜೋಳಿಗ್ಯಾಗ 1 ಕಿಲೋ ಬಂಗಾರ ಹಾಕಿ ಕಳಿಸ್ಬಿಟ್ರು. ಕಳಿಸ್ಕೊಟ್ಟ ಟೈಮ್ನೊಳಗೆ ಮೀನಾತ ಮಚ್ಚಂದ್ರನ ಕೈಗೆ ಜೋಳಿಗೆ ಇತ್ತು. ಆ ಗೋರಖನಾಥನ ಮ್ಯಾಗ ಮೀನಾತ ಕೂಡಿಸಿದು. ಮೀನಾತ ಎಲ್ಲಿ ಹಸು ಅಲ್ಲಿ ಉಣ್ಬೇಕು, ಎಲ್ಲಿ ಉಣಿಸ್ಬೇಕು, ತಿನ್ನಿಸ್ಬೇಕು, ಹಿಂಗೆ ಸಮಸ್ಯೆ ಇತ್ತು. ಹಿಂಗೆ ಸಮಸ್ಯೆದೊಳಗೆ ಮಚ್ಚಂದ್ರನ ಜೋಳಿಗೆ ಇತ್ತು. ಆ ಜೋಳಿಗೆ ಯಾಕೆ ಗೋರನಾಥ್ ಕೊಟ್ಟಿಲ್ಲ? ಇಲ್ಲಿ ಬಾರಾಂಶ ಗೋರನಾಥ್, ಗೋರನಾಥ್ ಕೊಡೋರೆ ಕೊಟ್ಟಿಲ್ಲ. ಕೊಟ್ಟಿಲ್ಲ. ಯಾಕೆ ನೋಡ್ತಾ ಇದ್ದು, ನೋಡ್ತಾ ಇದ್ದು, ನೋಡ್ತಾ ಇದ್ದು, ನೋಡ್ತಾ ಇದ್ದು. ಆ ರಾಜಕೀಯ ಧಾಟಿ ಮೇಲೆ ಪೈದೆ ಬಿದ್ದು ಹಾದಿ ಬಿತ್ತು. ಹಾದಿ ವನವಾಸ ಇತ್ತು, ವನ ಘಟ ಘಟ ಇತ್ತು. ಘಟದೊಳಗೆ ನೋಡೋ ಗೋರಖನಾಥ, ಮುಂದೆ ಭಾಳ ದೊಡ್ಡ ಘಟ ಅದ, ಅಂಜಿಕೆ ಪಿಂಜಿಕೆ ಅದ ನೋಡು ಅಂತ ಕೇಳಿದಾಗ ಗುರುನಾಥ ಅಂದ, ನಮ್ಮ ಗುರುಗಳು ಭಾಳ ಪವರ್ಫುಲ್ ವ್ಯಕ್ತಿ, ಭಾಳ ತಪಸ್ವಿ ವ್ಯಕ್ತಿ, ಭಾಳ ಎಲ್ಲ ಇರ್ಲಕ್ಕಾಗಿ ಮುಂದೂರು ಕಾಳ ನೋಡು ತೋರ್ ಹೊಳ್ಯಾಂಗದ, ಕಳ್ಳೂರು ಪಿಳ್ಳೂರು ಇರ್ತಾವನು, ಅಂಜಿಕೆ ಹಿಂಗಂತ. ಇದು ಯಾರಿಗೆ ಬೇಕು ಸಮಸ್ಯೆ? ಗುರುನಾಥ ಭಾಳ ಕುದಿ ಬೀಳ್ತಿದ್ದು. ಕುದಿ ಬಿದ್ದು ಇಲ್ಲಿ ಎಲ್ಲರ ಆತಂತ ಕೇಳಿದ್ರೆ ಜೋಳಿಗೆಗೆ ಅಂದ ಮಾತಿದು, ಎಲ್ಲಿಲ್ಲ ಜೋಳಿಗೆಗೆ ಅಂದ.
ಒಂದ್ಸಲಿ ಹಸುವಾಗಿದ್ದು ಮಸ್ಕಿನಾಗ ನಾಷ್ಟ ಮಾಡ್ಬೇಕು ಇಳಿದಿದ್ದು. ಅಲ್ಲಿ ಗಂಡು ಬಿಚ್ಚಿನಾಗ ಗುರುನಾಥ ಕಟ್ಟಿಗೆ ತರಕ್ಕೆ ಹೋಗಿರು, ಮಚ್ಚನಾಥ ಒಲೆ ಹಚ್ಚತ್ರು. ಒಲೆ ಹಚ್ಚ ಟೈಮ್ನಾಗ ಗುರುನಾಥ ತಂದು ಸಪ್ಪರ್ ಇಕ್ಕಿದ, ಅಲ್ಲಿ ಇಕ್ಕಿದ ಕಟ್ಗೆ ಬಿಟ್ಗೆ ಇಕ್ಕಿ ಗೀಸ್ಲತ್ತ. ನಮ್ಮ ಗುರುಗಳು ಯಾಕೋ ಬಾರಂಶ ಅಂಜಿಕೆ ನೋಡೋ ಮುಂದೆ ಅಂತ ಹೇಳ್ತಾರೆ. ಇವತ್ತು ಜೋಳಿಗೆ ನೋಡ್ಬೇಕಂತ ಜೋಳಿ ತರ ನೋಡೋದು. ಒಳಗೆ ಒಂದು ಬಂಗಾರದ ಇಟ್ಟು ಕಲಿಯೋದು ಹೆಂಟಿ ಇತ್ತು ಇಟ್ಕೆಪ್ಲೆ. ಅಬ್ಬೋ ಗುರುಗಳು ಮಾಲ್ ದೋಷವು ಅಸ್ಲಿಕ್ಕೆ ಹಂಚ್ಕೊಂಡಿರ್ತಿದ್ರು. ನಾ ಯಾಕೆ ಹೊಂಟ್ರಿ, ಯಾಕೆ ಮುಂದೆ ನೋಡು, ಊರು ಯಾಕೆ ಹೊಂಟವ ಅಂತಿರು. ಅಲ್ಸಲಿಕ್ಕೆ ಇದು ಯಾಕೆ ಹೊಂಟದ ತಾಳ ಮಾಡ್ದ. ಆ ಇಟ್ಕಿ ಒಯ್ದು ಆ ಗಾರ್ಯಾಗ ಬಿಟ್ಟಾಗದ. ಅದೇ ಅಜ್ಜದಿ ಕಲ್ಲು ಒಂದು ಜೋಳಿಗೆ ಹಾಕದ. ಫಿರ್ ಭಿ ಗುರುನಾಥ ಮಚನಾಥ ಬಾರಾಂಶ ಆ ಜೋಳಿಗೆ ನೋಡ್ತಿದ್ರು. ಆ ತೆತ್ತು ನೋಡ್ಬೇಕು, ಆ ಜೋಳಿಗೆ ನೋಡ್ತಿರ್ಬೇಕು, ನೋಡ್ತಾ ಇರಬೇಕು. ಎದ್ದು ನಾಷ್ಟ ಆಯಿತು, ಹೋಗಿ ಮತ್ತು ಮೀನತ್ತಿಗೆ ಎತ್ಕೊಂಡಾಗ ಗುರುನಾಥ ಸಂಕಟ ಒಂದು ಜೋಳಿಗೆಗ ಮಚನಾಥ ಇಟ್ಕೊಂಡು ಕೇಳಿದ್ರು, ನೋಡು ಗುರುನಾಥ ಮುಂದೆ ಊರು ಭಾಳ ದೂರದ ನೋಡು, ಮತ್ತು ಹುಷಾರಿ ನಡಿ, ಆರಾಮ್ಸೆ ನಡಿ, ಹೊದ್ಮಣನಿಗೆ ಊರಿಗೆ ಹೋಗೋ ನಡಿ ಅಂತಂದನಾಗ ಆ ಜಾಗದಾಗ ಗುರುನಾಥ್ ಡರ್ ಥಾ ನರ್ಮೆ ಡರ್ ಗಯಾ ಅಂತಂದರು. ಎಲ್ಲಿ ಅಂಜಿಕಿತ್ತು ಅಂಜಿಕೆ ಹೋಯ್ತು, ಅಂಜಿಕೆ ಹೋಯ್ತು. ಆ ಜಾಗದಾಗ ಅಂಜಿಕೆ ಎಲ್ಲಿತ್ತು ಅದು ಹೋಯ್ತು, ಮುಗಿದೋಯ್ತು. ಅಂಜಿಕೆ ಅಂಜೋದೇನಿಲ್ಲ, ಅಂಜಿಕೆನೇ ಇಲ್ಲ ಅನ್ನೋದು. ಇವು ಗುರುನೇ ಗುರು, ಗುರುನಾಥ ಶಿಷ್ಯ ಗುರು. ನಾವು ಇವು ಹಿಂಗೆ ಅಂತ ತಿಳ್ಕೊಂಡು ಅವ ಏನು ಮಾಡ್ದ, ಅಂಜಿಕೆ ಹೋಗ್ಯದಂತ ನೀವೇ ನಮ್ಮ ಅಂಜಿಕೆ ಯಾಕೆ ಹೋಗ್ಯದ ಅಂತ ತಿಳ್ಕೊಂಡು ಒಳ ಜೋಳಿಗೆ ಕೈ ಹಾಕ್ತಾನೆ. ಕೈ ಹಾಕಿ ಕಲ್ಲು ಕಾಣ ಕೈ ಹಾಕ್ತಾನ, ಬಂಗಾರ ಗಂಟ್ರ ಹಾಗೆ ಅದ. ಫಿರ್ ಭಿ ತೆಗೆದು ನೋಡ್ತಾನೆ, ನೋಡೋ ಕಲ್ಲದ ಎಲ್ಲ ಹೋಗಿ ಜೋಳಿ ತಿಂದ ನೀವ. ಇದು ಕತೆ ಇದು ಅಸಲಿಗೆ ಡರ್ಗಾಯ ನರ್ಮೆ ಅಂತ ನೋಯಪ್ಪ ಅಂತ ಆ ಜಾಗದಾಗ ಮನುಷ್ಯ ಭಾಳ ಸುಮ್ಮನೆ ನಾಟಕ ಮಾಡಿ ಅಳ್ಳ ಶುರು ಮಾಡ್ದ. ಬಿಕ್ಕಿ ಬಿಕ್ಕಿ ಅಳ ಶುರು ಮಾಡ್ದ, ಬಿಕ್ಕಿ ಬಿಕ್ಕಿ ಅಳ ಶುರು ಮಾಡ್ದ. ಆ ಜಾಗದಾಗ ಗುರುಗಳು ಅಳ್ಳತ್ರ ಅಂತ ಶಿಷ್ಯ ಹಿಡಿಸಿಲ್ಲ, ಬಟ್ ಪರೀಕ್ಷೆ ಇರ್ತದೆ ಗುರು ಶಿಷ್ಯನ ಪರೀಕ್ಷೆ ಗುರುಗಳು. ಆ ಜಾಗದಾಗ ಗುರುನಾಥ ಇದು ನಾ ಹೊಸ್ಕೊಂಡು ಹೇಳತ್ತಿಲ್ಲ, ಇದು ಬರ್ದಿಂದದ. ಗುರುನಾಥ ಆ ಜಾಗದಾಗ ಒಂದು ಮಡ್ಡಿ ಮೇಲೆ ಏಕಿ ಮಾಡ್ರೆ ಪೂರ ಮಡ್ಡಿ ಬಂಗಾರ ಆಗಿತ್ತಂತ ಆ ಕಲ್ಲು ಪೂರ. ಆಗಿ ಮೇಲೆ ಗುರುಗಳು ಅಂದರು, ಈಟ್ ಅದು ಬಂಗಾರ ಏನು ಮಾಡ್ತೀವಿ ಗುರುಗಳು, ಇಷ್ಟು ಬಂಗಾರದ ಹೆಂಗೆ ಮಾಡೋದು ಕೇಳಾಗ ಆ ಜಾಗದಾಗ ಶಬ್ಬಾಸ್ ದೊಡ್ಡ ಹಾಕಿ ಗುರುನಾಥ ತಲೆ ಮಾಡಿಸಿ ಮತ್ತು ಉಲ್ಟಾ ಒಂದು ಕರ್ಪಾಸದ ಒಂದು ಮಂತ್ರ ಕೊಟ್ಟು ಗುರು ಶಿಷ್ಯ ಪವರ್ಫುಲ್ ವ್ಯಕ್ತಿ ಮಚಂದ್ರ ಹಾಗೆ ಗುರುನಾಥ ಹಾಗೆ ಇತಿಹಾಸ ಬೆಳೆಸಿನದು. ಶಬ್ಬಾಷ್ ಕೊಟ್ಟು ಬಂದರು. ಅದರ ಅನುಭವ ಯಾಕೆ ಹೇಳೋದಕ್ಕೆ ಡರ್ಗ ನರ್ಮೆ ಅರ್ಥ ಆತ. ಮುಂದೆ ಹೋಗೋ ಊರಿಗೆ ಅಂಜಿಕೆ ಪಲ್ಲೆ ಬಂಗಾರ ಇದ್ನಾಗ ಮುಂದೆ ಹೋಗೋ ಊರು ದೂರದನು ಅಂಜಿಕೆ ಇರ್ತಾವ, ಬೇಬೆ ನಡಿ ಸೂರ್ಯಮಣಗೆ ಹೋಗ್ರಿ ಅಂತಿದ್ದ. ಎಂದ ಒಳಗಿನ ಜೊಳಗೆ ಇದ್ದಂಥ ಬಂಗಾರ ಕಲ್ಲು ಕಾಣಿಸಿ ಕಲ್ಲು ಬಿಟ್ಟಾಗ ಮೇಲೆ ಊರಿಗೆ ಹೋಗ್ಯಾಕ ಹೋಗ್ರಿ, ಇಲ್ಲೇ ಮಕ್ಮರಿ, ಇಲ್ಲೇ ಕೊಡ್ರಿ ಅಂತ ಮಚಂದ್ರ ಅಂದರು. ಅರ್ಥ ಆತ. ನಮ್ಮ ಜೀವನದಾಗ ಭಯ ಅಂಬದು ನಿರ್ಭಯ ಅಂಬದು ನಿರ್ಭಯ ಅಂಬದು ನಮ್ಮ ಜೀವನದಾಗ ಎಷ್ಟು ಫರಕ್ ಮಾಡ್ತದ.
ಭಗವಂತ ನಮಗೆ ದೂರ ಇಟ್ಟರು ದೂರ ಇರ್ತದ. ಬಂಗಾರ ಇದ್ದಾಗ ಭಯ ಇತ್ತು, ಬಂಗಾರ ಇಲ್ದಾಗ ನಿರ್ಭಯ ಇತ್ತು. ನಿರ್ಭಯ ಎಲ್ಲಿದೋ ಅಲ್ಲಿ ಶಾಂತಿ ಅದ, ಅಲ್ಲಿ ಸಾಧನ ಅದ, ಅಲ್ಲಿ ಆನಂದ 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 ಪ್ರಮಾಣ ಪ್ರಾಪ್ತಿ ಅದ. ಎಷ್ಟು ಫರಕ್ ಅದ ನೋಡ್ರಿ. ಭಯ ನಿರ್ಭಯಕ್ಕೂ, ಭಯಕ್ಕೂ ನಿರ್ಭಯಕ್ಕೂ ಜಮೀನು ಎತ್ತ ಜಮೀನು ಆಸ್ಮ ಫರಕ್ ಮಾತದ. ಭಯ ಜೀವನದಾಗ ಅಜ್ಞಾನ, ಅಧರ್ಮ, ಆ ಪಾಪ, ಅಕರ್ಮ ಭಾಳ ಮಾಡಿಸ್ತದ. ಆದ್ರೆ ನಿರ್ಭಯ ಜೀವನದೊಳಗೆ ಸತ್ಯವಾದಿ ಮಾಡಿಸ್ತದ, ಮುಕ್ತಿ ಕೇಂದ್ರಕ್ಕೆ ಒಯ್ತದ, ಪವರ್ಫುಲ್ ವ್ಯಕ್ತಿ ಮಾಡ್ತದ, ಜೀವನದಾಗ ಹುಟ್ಟಿನ ಸಾರ್ಥಕ ಮಾಡ್ತದ. ಜೀವನದೊಳಗೆ ನಂಬಲ್ರಿ ಅಂಥ ಸಮಸ್ಯೆ ಇಲ್ಲ ಬೇಕಂದ್ರೆ ನಾವು ನೀವು ಕಲ್ತಿ ಭಯನೇ ಭಾಳ ಬೇಕಾಗಿಲ್ಲ. ನಾವೆಲ್ಲರೂ ಭಗವಂತ ನಮ್ಮ ಸಲುವಾಗಿ ಅನ್ನ ಹುಡ್ಸ್ಯಾನ, ನೀರು ಹುಡ್ಸ್ಯಾನ, ಎಲ್ಲ ಮಾಡ್ಯಾನ. ಸತ್ಯಕ್ಕಾಗಿ ದುಡಿದು, ಸತ್ಯಕ್ಕಾಗಿದ್ದು ಸತ್ಯನೇ ಮಾತು ತಿಳ್ಕೊಂಡು ಜೀವನ ನಿರ್ಭಯ ಆಗಿ ನಾವು ಯಾವಾಗ ಬಾಳ್ತೇವೋ, ಈ ಸುಗಂಧವಾದ ಜಗತ್ತ, ಈ ಸುಗಂಧವಾದ ಜಗದೊಳಗೆ ಸುಗಂಧ ಆಗಿ ನಾವು ಅಪರೂಪ ಆಗಿ ನಾವು ಜೀವನದಾಗ ಹ್ಯಾಂಗ ಸೂರ್ಯಪ್ಪನ ಹೂವನೇ ಅದ, ಸೂರ್ಯ ಬರೋ ಟೈಮ್ನಾಗ ಸೂರ್ಯಪ್ಪನ ಹೂವು ಹೊಲ್ದಾಗ ಹ್ಯಾಂಗೆ ಮಿಂಚ್ತದ ಹಂಗೆ ನಾವು ಜೀವನದಾಗ ಮಿಂಚು ಮಿಂಚು ಹೋಗೋಣ, ಪರಮಾತ್ಮ ಸಮೀಪ ಹೋಗೋಣ. ನಾಳೆ ನಾವು ಪರಮಾತ್ಮ ಸ್ಥಾನಕ್ಕೆ ಹೋಗಿನಾಗ ಅವನ ಮುಂದೆ ನಿಂತು ಯಾರು ಮಾತಾಡಕ್ಕೆ ಸ್ವಲ್ಪ ಮಾಡೋಣ ಪುಣ್ಯಾತ್ಮಗಳೇ. ನಾವೆಲ್ಲ ಬಚ್ಪನ್ದಾಗ ಸತ್ಯ ಮಾತಾಡ್ತೀವಿ, ಸತ್ಯ ಇರ್ತೀವಿ. ಹ್ಯಾಂಗೆ ನಾವು ದೊಡ್ಡ ದೊಡ್ಡ ಆಯ್ತೇವೆ, ಅಸತ್ಯಕ್ಕೆ ಧಾರಣ ಮಾಡಿದ್ದೀವಿ, ಸತ್ಯ ವಸ್ತು ಬಿಟ್ಕೊಡ್ತೀವಿ. ಲಾಸ್ಟ್ ಬರಂದ್ರೆ ಸತ್ಯಕ್ಕೆ ಧಾರಣ ಮಾಡೋದ. ಬಟ್ ಇವತ್ತು ನಮ್ಮ ಸತ್ಯಕ್ಕೆ ಭಾಳ ಅಂಜಿಕೆ ಇರ್ತವೆ ಧಾರಣ ಮಾಡೋಕೆ. ಯಾಕೆ ನಮ್ಮ ಲಾಲಸ್ ಬಿತ್ತು ನಮ್ಗೆ. ಭಗವಂತ ನಾವು ಭಾಳ ಪರೆ ಹೋಗಿದ್ದೇವೆ, ಭಾಳ ದೂರ ಹೋಗಿದ್ದೇವೆ. ಬಿಟ್ಟರೆ ಕಳ್ಳರು ಮಾತು ದಾಡಿ ಬಿಟ್ಟು ಗಂಧ ಹಚ್ಚಿ ಇವೆಲ್ಲ ಇವು ನಾಟಕವ. ಇವೆಲ್ಲ ಎಲ್ಲ ಭಯ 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 ಯಾವ ವ್ಯಕ್ತಿ ಹೇಳ್ತಾನೋ ಜೀವನದಾಗ ಅವಂತ ಗಾಂಡು ಮನುಷ್ಯ ಯಾವಿಲ್ಲ. ಯಾವ ಸಾಧು ಆಗಲಿ ಸಂತ ಯಾವ ವ್ಯಕ್ತಿ ಭಯ ಆಗ್ತಾನಲ್ಲವ, ಹೀಗೆ ಮಾಡಬೇಡ, ಹಂಗೆ ಮಾಡಬೇಡ, ಇಂತ ಹೋಗ್ಬೇಡ. ಧರ್ಮದ ಮಾತು ಬೇರೆ, ವೈರಾಗ್ಯ ಮಾತು ಬೇರೆ, ಅವು ಬೇರೆ. ಯಾವ ಇವೆಲ್ಲ ನಾವೆಲ್ಲ ಒಬ್ಬರು ಹೇಳಿ ಮಾತ್ರ ಜೀವನ ಬರ್ಬೋದು ನೋಡ್ಕೊಂಡಿದ್ದೆ. ನಮ್ಮ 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 ಖಾನ್ದಾನದೊಳಗೆ ನಾವು ಈ ನಮ್ಮ ಹರಗುರು ನಮ್ಮದೆಲ್ಲ ನಮ್ಮ ನಮ್ಮ ಖಾನ್ದಾನ ನಮ್ಮ ಹಿರ್ಗಳದೆಲ್ಲ ಇಂಥ ನಮ್ಮಂಥವ್ರ ಮಾತು ಕೇಳಿ ಹುಚ್ಚಾಗಿದ್ದೀವಲ್ಲ. ನಮ್ಮಲ್ಲಿ ಭಯ ಏನೂ ಹೋಗಿಲ್ಲ, ನಿರ್ಭಯನೂ ಆಗಿಲ್ಲ. ನಾವು ನಮ್ಮ ಭಯ ಮತ್ತು ಹೆಚ್ಚಾಗಿ ನಮ್ಮಲ್ಲಿ ನಿರ್ಭಯ ಆಗಿಲ್ಲ. ಭಯ ನಮ್ಮಲ್ಲಿ ಹೋಗ್ಬೇಕಾಗಿತ್ತು. ಯಾಕೆ ಒಂದಿನ ಜನ್ಮ ಇಲ್ಲ, ನಮ್ಮ ಹಜಾರು ಹಜಾರು ಜನ್ಮ ಹೋಗಿ ನಮ್ಮ ಅಜ್ಜ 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 ಅಂತ ನಾವು ಅಂಥದ್ದೆಲ್ಲ ಸಂಘ ಮಾಡಿ ನಾವು ಜೀವನದಾಗ ಹರಗುರು ಚರ್ಮ ಸಂಘ ಮಾಡಿ ಜಪ ಧ್ಯಾನ ನಿತ್ಯ ನಿಯಮ ಮಾಡಿ ಇವತ್ತು ನಮ್ಮಲ್ಲಿ ಅಜ್ಞಾನ ಹೆಚ್ಚಾಗ್ಯದ, ಅಧರ್ಮ ಹೆಚ್ಚಾಗ್ಯದ, ಇವತ್ತು ನಮ್ಮಲ್ಲಿ ಭಯ ಹೆಚ್ಚಾಗ್ಯದ, ನಮ್ಮಲ್ಲಿ ನಿರ್ಭಯ ಆಗಿಲ್ಲ. ಯಾಕೆ ನಾವು ಸತ್ಯಕ್ಕೆ ನಡೆದಿಲ್ಲ, ಸತ್ಯ ಮಾತು ತಿಳ್ಕೊಂಡಿಲ್ಲ, ಸತ್ಯ ತಿಳಿದು ನಾವು ಕೆಲಸ ಮಾಡಿಲ್ಲ. ಇವತ್ತು ನಾವು ಸತ್ಯ ತಿಳ್ಕೊಂಡ್ರೆ ಇವತ್ತು ನಮ್ಮಲ್ಲಿ ಭಯ ಇರ್ತಿಲ್ಲ, ನಿರ್ಭಯ ಇರ್ತಿಲ್ಲ. ಜೀವನ ನಾವು ಎಲ್ಲಿ ಕುಂತೇವೆ ಭಗವಂತಲ್ಲಿ ಸಾಕ್ಷಿ, ಭಗವಂತ ಸಾಕ್ಷಾತ್ ಭಗವಂತ ಸ್ವರೂಪ ಇದ್ದೇವೆ ನಾವೆಲ್ಲರೂ. ಇವತ್ತು ಭಯ ನಮಗೆ ಭಾಳ ಬಂದದ. ನಿರ್ಭಯ ಆಗಿ ಕೆಲಸ ಮಾಡಿಲ್ಲ, ಸತ್ಯಕ್ಕೆ ಕೆಲಸ ಮಾಡಿಲ್ಲ, ಸತ್ಯ ಧಾರಣ ಮಾಡಿಲ್ಲ ನಾವು ಜೀವನಕ್ಕೆ. ಇವತ್ತು ಭಯವಂತರಾಗಿದ್ದೀವಿ.
ಇದು ನಮಗೆ ಬೀಜ ಎಲ್ಲಿ ಬಿಡಬೇಕಾಗಿತ್ತು ಸಂಸ್ಕಾರ ಅಂತ ಗುರುಗಳ ಬಳಿ ಸಿಗಬೇಕಾಗಿತ್ತು. ಗುರುಗಳು ಇವರು ಮಂದಿ ಬಿಡಿಸುವಂತೈತಿ ವಸ್ತು. ಜೀವನದಾಗ ಅರ್ಥಾತ್ ಲಾಸ್ಟ್ ಮಾತು ಹೇಳ್ತಾನೆ ನಿಮ್ಗೆ, ಜೀವನದಾಗ ನಾವು ನಮಗೇನು ಬಿಟ್ಟಿಲ್ಲ, ನಾವು ಯಾರಿಗೂ ಬಿಟ್ಟಿಲ್ಲ, ನಮಗೆ ಅದು ಬಿಡಬೇಕು. ಇದು ದೊಡ್ಡ ಮಾತು ಬಿಟ್ಕೊರಿ. ಜೀವನ ನಮಗೆ ಬಿಟ್ಟದಂತ ಭಾಳ ಮಂದಿ ಹೇಳ್ತಾವೆ, ನಾ ಬಿಟ್ಟು ಬಂದಿದ್ದ, ಅದು ಎಂದೂ ಬಿಡಲ್ಲ, ಅದು ಬಿಟ್ಟು ಹೋಗಲ್ಲ ಜೀವನದಾಗ, ಅದು ಸಾಧ್ಯ, ಅದು ಸಾಕ್ಷಿ. ನಾವು ಈ ಲೋಕದ ಈ ಭವದೊಳಗೆ ಯಾವ ವ್ಯಕ್ತಿ ಏನು ಬಿಟ್ಟಿಲ್ಲ ಈ ಲೋಕದೊಳಗೆ, ಬರೀ ಲಿಖಿತ ಕೊಡ್ತಾನೆ ಸಾಧುಗಳಲ್ಲಿ ಮಾತಿನ ಲಿಖಿತ ಕೊಡ್ತಾರೆ, ಈ ಲೋಕದಾಗ ಯಾವ ಏನು ಬಿಟ್ಟಿಲ್ಲ ಅದು ಬಿಡ್ಬೇಕು ಇವನಿಗೆ. ಅಂದ್ರೆ ಇವ ಮುಕ್ತಿ ಅನ್ನಕ್ಕೆ ಇವ ಪರಿಹಾರ. ಇವ ಬಿಟ್ರಂದ್ರೆ ಇವ ಭಾಳ ಸುಳ್ಳ, ನನ್ನ ಮಾತು ಕೇಳ್ಬೇಡ್ರಿ. ಯಾವೇನು ಬಿಟ್ಟಿಲ್ಲ ಲೋಕದೊಳಗೆ ನೋಡ್ರಿ. ಇವ ಸಾಧು ಅಂತ ತಿಳ್ಕೊಡ್ರಿ, ಸಾಧು ಊರಾಗ ಬಿಟ್ಟು ಹೆಂಡ್ರ ಮಕ್ಕಳು ಬಿಟ್ಬಿಟ್ಟು ಹೋಗ್ಯಾನ, ಗಡ್ದಾಗ ಕುಂತಾನ. ನಮ್ದು ಹೇಳ್ರಿ, ನಾವಿದ್ದೇವೆ, ನಮ್ದು ಹೇಳ್ರಿ, ನಮ್ಮಲ್ಲಿ ಏನು ಕಮ್ಮದ ಈಗ? ಮನೆ ಕಲಿ ಚಾಳೆ ಚಾಳೆದ ಮನೆ ಐತದ, ಇಬ್ಬರು ಗಂಡ ಇರ್ತಾವೆ, ಹೆಣ್ಣು ಮಕ್ಕಳು ಇರ್ತಾವೆ, ಮುಂದೆ ಜಿಂದಗಿ ಐತದ. ಇವತ್ತು ನಾವು 5 ಎಕರೆ 4 ಎಕರೆ ಅಡಿದಾಗ ನಾವು ಕುಂತಿದ್ದೇವೆ. ಏನು ಬೇಕು ಹೇಳಿ? ಉಪ್ಪು ಖಾರ ಬೆಣ್ಣೆ ಗಂಗಾ ತಮ್ಮಿ ಅದಕ್ಕಿಂತ ಮನೆಗೆ ಹೆಚ್ಚ, ಮನೆಗೆ ಎಲ್ಲ ಹೆಚ್ಚದ. ಏನು ಬಿಟ್ಟೇವ್ರಿ? ಏನು ಬಿಟ್ಟಿಲ್ಲ. ಹಾಂ, ಒಳಗೆ ಮುಳುಗಬೇಕಾಗಿಲ್ಲ, ಒಳಗೆ ಮುಳುಗಬೇಕಾಗಿಲ್ಲ, ಅದು ಮಾತು. ರಜನೀಶು ಹೊರಗಿನ ದೇಶದೊಳಗೆ 360 390 ಗಾಡಿ ಇದ್ದಂತ ನೋಡಿ, ಟಾಪ್ ಆ್ಯಂಡ್ ಟಾಪ್ ಗಾಡಿ. ಮೀಡಿಯಾದಲ್ಲಿ ಕಡ್ದಂತವನಿಗೆ, ನೀ ಸಾಧು ಸನ್ಯಾಸಿ ಮತ್ತು ನಿಂಗೆ ಯಾಕೆ ಇವೆಲ್ಲ ಸೋಕು, ಹೈಫೈ ಗಾಡಿ ತೊಗೊಂಡು ಏನು ಮಾಡ್ತೀನಿ ಅಂತ ಕೇಳಾಗ, ನಂಗೆ ಯಾರಿಗೂ ಬೇಕಾಗಿಲ್ಲ, ಈಗ ಭೀ ಬೇಕಾಗಿಲ್ಲ, ನಂಗೆ ಯಾರಿಗೂ ಬೇಕಾಗಿಲ್ಲ, ಬೇಕಾಗಿದ್ದು ಭಕ್ತ ಶಿಲಾಕಿ ಭಕ್ತ ತಂದು ಕೊಟ್ಟಿದ್ದದ, ಭಕ್ತರ ಮನಸ್ಸಾಗಿ ನಾ ಕೊಡ್ತದೆ. ದಿನ ನನ್ನ ಗುರುಗಳು ಒಂದು ದಿನ ಒಂದು ಗಾಡಿಯಾಗ ಕೊಡ್ಬೇಕಂತ ತಿಳಿಸ್ಕೊಟ್ಟಿನ ಗಾಡಿದ. ನಾನು ತಗೊಂಬೋಗಿ ನಾ ಒಂದು ದುಕಾನ್ ಖರೀದಿ ಮಾಡಿಲ್ಲ, ಭಕ್ತ ತಂದು ಕೊಟ್ಟಿದ್ದ ಅಷ್ಟೇ, ಅದಕ್ಕೆ ಕೊಟ್ಟಿಲ್ಲ. ರಜನೀಶ್ ಅಂತ ಯಾಕೆ ಈ ಮಾತು ಬಂತಂದು ಕೇಳಿದ್ರೆ ನಂಗೆ ಭಾಳ ತಾಜೀಬ್ ಅನಿಸ್ತದೆ. ಯಾರು ಓದ್ತಾ ಇರ್ತಾವೆ ಹೊರಗಿನ ದೇಶಕ್ಕೆ 62,000 ಎಕರೆದಾಗ ಆಶ್ರಮ ಮಾಡಿರೋ ಸಾಧು, 62,000 ಎಕರೆದಾಗ. <laughs> ಪುಣ್ಯಾತ್ಮ ಸುಮ್ಮನೆ ಮಾತಿವೆ ಇಲ್ಲ ಇವಾಗ. ನಮ್ಮ ಇಂಡಿಯಾದಾಗ ಇಂತಿಂಥ ವ್ಯಕ್ತಿ ಅವೇ ಭಾಳ ವಿಚಿತ್ರ ಹೋಗ್ಯಾವ. ಹೊರಗಿನ 62,000 ಎಕರೆದಾಗ ಆ ಆಶ್ರಮ, 360 90 ಗಾಡಿ, ರೊಕ್ಕದ ಲೆಕ್ಕ ಇದ್ಲಂತ. ಆದರೆ ಇವತ್ತು ಆ ಮಾತೇ ಹೇಳಕ್ಕೆ ಇಚ್ಛೆ ಪಡ್ತಾರೆ, ಸುಮ್ಮನೆ ಎಂಬಂತ ಹೇಳ್ದೆ. ಆದ್ರೆ ಜೀವನದಾಗ ಇರಲಿ, ಜೀವನದಾಗ ನಾವೇನು ಬಿಡ್ತೀವಲ್ದ ಬಿಟ್ಲೆ ಏನು ಭೀ ಬಿಡಬೇಕದು. ನಾವು ಎದಕ್ಕೆ ಬೆನ್ನು ಹತ್ತೇವೋ ಅದು ಭಾಳ ದೂರ ಓಡ್ತದೆ. ನಾವು ಎದಕ್ಕೆ ಬೆನ್ನು ಹತ್ತೇವೋ ಅದು ಭಾಳ ದೂರ ಓಡ್ತದೆ. ಆದ್ರೆ ಅದು ಬೆನ್ನು ಹತ್ತಂದ್ರೆ ನಮ್ಮ ಜೀವನಕ್ಕೆ ನಾವು ಎಲ್ಲಿದ್ರೂ ಬರ್ತದೆ.
ನೆನಪು ನೆನಪು ಬರ್ತದೆ ನಂಗೆ ಮಠದಾಗ ಮಂದಿ ಮಾತು ಬರಲ್ಲ. ನನ್ನ ಮಠದಾಗ ಗಾಡಿ ಹೋಗಿ ಒಂದು ವರ್ಷ ಆಯಿತು. ನಾ ಗಾಡಿಗೆ ನಾಯಿ ಅವಕ್ಕ ಕಾಗೆ ಒಳತಂಗೆ ಒಳಕಡೆ ಇನ್ನು ಗಾಡಿ ಲೆಕ್ಕಲ್ಲಿ ವರ್ಷ ಆಯಿತು. ಮಾತು ನೆನ್ಪು ಬರ್ತಾವೆ. ಒಂದು ವ್ಯಕ್ತಿ ಮೇಲೆ 390 ಗಾಡಿ ಇರಬೇಕು, 62,000 ಎಕರೆ ಹೊಲ ಇರಬೇಕು, ನಿಜ ಜಾಗ ಖರೀದಿ ಮಾಡಿ ಮಠ ಮಾಡ್ಬೇಕಂದ್ರೆ. ಮತ್ತು ಯಾರಿಗೆ ಸುಳ್ಳು ಮಾತು ಹೇಳಿದ್ರೆ ಯಾರಿಗೆ ಮುಳುಸಿನ ಮಾತಿಲ್ಲ. ನೋಡ್ರಪ್ಪ, ಆತು ಜನ ಸ್ವಲ್ಪ ಎಚ್ಚರಿಕೆ ಸರ್ಚ್ ಮಾಡಿ ನೋಡ್ರಿ. ನಾವು ಎಂದೂ ಎದಕ್ಕೆ ನಾವು ತಗೊಂಬರೋದಾಗಲ್ಲ, ಅದು ಬರ್ಬೇಕು ನಮ್ಮಲ್ಲಿ ಭಾಳ ಶಾಸ್ತ್ರ ಇರ್ತದೆ. ನಾವು ಎಂದು ಗುಂಜ್ಕೊಂಬರಲಿ, ಗುಂಜ್ಕೊಂಬರೋದು ಏನು ಬರಲಿ ಅಂದ್ರೆ ಅದು ಬರಲಿ. ಜೀವನದಾಗ ಭಾಳ ಮಾತು देने वाले दे तो बहुत कुछ रहता. ಕೂಡ ಕೊಟ್ಟಂದು ಭಾಳ ಜೀವನದಾಗ ಎಂದೂ ಸರಿ ಇಲ್ದು. ನಾವೇ ಕೊಟ್ಟರೆ ಕಿಮ್ಮತ್ತು ಭೀ ಆಗಲ್ಲ, ನಾವು ಕೊಟ್ಟರೆ ಕೀರ್ತಿ ಭೀ ಆಗಲ್ಲ, ನಾವು ಕೊಟ್ಟರೆ ಲಕ್ಷ್ಮಿ ಇರಲ್ಲ. ಕೊಡೋ ಕೊಟ್ಟಂದು ಜೀವನದಾಗ ಎಂದೂ ಸರಿ ಇಲ್ಲ. ಕೊಡೋ ಕೊಡಲಿ, ಆಕೆ ಬರೋದು ಬರಲಿ. ನಾವು ಎಂದೂ ಕರ್ಲೆ ಬರಲ್ಲ, ಎಂದೂ ಗೊಸ್ಕೊಂಬಂದಿಲ್ಲ. ಪುಣ್ಯಾತ್ಮಗಳೇ ಮಾಡಿದಾಗ ಹೊತ್ತಾಗ್ಯದ. ಯಾಕಂತ ಕೇಳಿದ್ರೆ ಭಯನಿಂದ ಭಯಾಗ ನಿರ್ಭಯಗ ಭಾಳ ಜನ ಅಷ್ಟು ಫರಕದ. ಎಂದೂ ಭಯದಿಂದ ಬಾಳಿಗೆ ಹೋಗ್ಬೇಡ, ನಿರ್ಭಯದಿಂದ ಬಾಳು. ಯಾಕೆ ದಿಖೋ ಮಾಡ್ಬೇಕಾ? ಏನು ಮಾತಾಡ್ಬೋದ ಇದಕ್ಕೆ ಮುಂಚೆ? ಇದು ತೊಗಲಿ ಅದ, ಇದಕ್ಕೆ ಏಟ್ ಮಾಡ್ಬೇಕು ಹೇಳ್ರಿ? ಯಾವ ಸಾಬೂನು ಹಚ್ಬೇಕು? ಇವತ್ತು ಭಾಳ ಚಂದ ಕಾಣಿಸ್ತದೆ, ನಾಳೆಗೆ ಏನು ಹಚ್ಬೇಕು? ನಾ ಇಲ್ಲ ಏನು ಹಚ್ಬೇಕು? ನಾ ಯಾವ ವರ್ಷ ಒಮ್ಮೆ ಸಾಬೂನು ಹಚ್ಚಲ್ಲ, ನಿಜಕ್ಕೂ ಮಾತಾಡ್ತೀನಿ. ಸಾಬೂನು ತೋರ್ಸ್ಕೊಂಬಲ್ಲ ನೋಡ್ರಿ. ಅದ ಅದ ಎಲ್ಲಿ ತನಕ ಅದ ಚಂದ ಅದ, ಎಲ್ಲಿ ತನಕ ಇಲ್ಲ ಮಸ್ತ್ ಇಲ್ಲ. ಇದು ಒಳಗಿಂದ ಹೆಂಗೆ ಹೆಂಗೆ ಭೀ ಹೊರಗದ, ಒಳಗೆ ಹಂಗಿಲ್ಲ, ಹೊರಗೆ ಹಂಗೆ ಶುದ್ಧ ಮಾಡು. ಒಳಗಿನ ಅಪ್ರೂಪ್ ಮಾಡ್ಲಾಕ ಕೊಡು, ಒಳಗೆ ಅಪ್ರೂಪ್ ಮಾಡ. ಇವತ್ತು ಭಾಳ ಹೊತ್ತಾಗೆ ತಾವೆಲ್ಲ ಸರ್ವ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಸಮರ್ಥ ಗುರುನಾಥ Yallalinga Siddhalinga Siddharama ನಮ್ಮೆಲ್ಲರ ಮನೆ ಸದಾ ಬರೀ ನಂದಾದಿ.